ಹಲೋ ವೀಕ್ಷಕರೇ, Radiant Stories Kannada ಚಾನಲ್ಗೆ ಸ್ವಾಗತ. ಒಂದು ದಿನ ಮಹಾಲಕ್ಷ್ಮಿ ವಿಷ್ಣುವಿಗೆ ಹೇಳುತ್ತಾರೆ, ಪ್ರಭು, ನಿಮ್ಮ ಹತ್ತಿರ ಯಾವಾಗಲೂ ಶಾಂತಿ ಇರುತ್ತದೆ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಇದೆ. ದೇವರನ್ನು ನಂಬುವವರ ಜೀವನದಲ್ಲಿ ಯಾಕೆ ಇಷ್ಟು ಕಷ್ಟಗಳು ಬರುತ್ತವೆ? ನಿಜವಾದ ಭಕ್ತರು ಯಾವಾಗಲೂ ತೊಂದರೆಗಳನ್ನು ಎದುರಿಸುತ್ತಾರೆ. ನೀವು ಜಗತ್ತಿನ ರಕ್ಷಕರು, ಅವರ ನೋವನ್ನು ತಕ್ಷಣವೇ ಕಡಿಮೆ ಮಾಡಬಹುದಲ್ಲವೇ ಎಂದು ಕೇಳುತ್ತಾರೆ. ಆಗ ಭಗವಾನ್ ವಿಷ್ಣು ಶಾಂತವಾಗಿ ನಗುತ್ತಾ, ದೇವಿ, ನಿನ್ನ ಪ್ರಶ್ನೆ ಗಂಭೀರವಾಗಿದೆ. ಇದಕ್ಕೆ ಉತ್ತರ ನೀಡಲು ನಾನು ನಿನಗೆ ಒಂದು ಪುರಾತನ ಕಥೆಯನ್ನು ಹೇಳುತ್ತೇನೆ ಎಂದು ಭಗವಾನ್ ವಿಷ್ಣು ಕಥೆಯನ್ನು ಹೇಳಲು ಪ್ರಾರಂಭಿಸುತ್ತಾರೆ. ಒಂದು ಕಾಲದಲ್ಲಿ ಹಿಮಾಲಯದ ಪರ್ವತದ ಬಳಿ ರಾಮಣ್ಣ ಎಂಬ ಶಿಲ್ಪಿ ವಾಸಿಸುತ್ತಿದ್ದನು. ಆತನು ತನ್ನ ಕೆಲಸವನ್ನು ದೇವರ ಸೇವೆ ಎಂದು ತಿಳಿದು ಮನಸ್ಸಿನಿಂದ ಮತ್ತು ದೇಹದಿಂದ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದನು. ಸುಂದರವಾದ ದೇವರ ವಿಗ್ರಹಗಳನ್ನು ಮಾಡುತ್ತಾ, ಪವಿತ್ರ ಸ್ಥಳಗಳನ್ನು ಕಟ್ಟುತ್ತಾ ಜೀವನ ಸಾಗಿಸುತ್ತಿದ್ದನು. ರಾಮಣ್ಣ ಚಿಕ್ಕವನಿದ್ದಾಗ ಅವನ ಗುರುಗಳು ಶಿಲ್ಪಕಲೆಯನ್ನು ಕಲಿಸುವುದರ ಜೊತೆಗೆ ಜೀವನದ ಒಳ್ಳೆಯ ವಿಷಯಗಳನ್ನು, ತಾಳ್ಮೆಯ ಮಹತ್ವವನ್ನು ಕಲಿಸಿದರು. ಗುರುಗಳ ಮಾರ್ಗದರ್ಶನದಿಂದ ರಾಮಣ್ಣ ಕೇವಲ ಶಿಲ್ಪಿಯಾಗದೆ ಒಬ್ಬ ಜ್ಞಾನಿಯೂ ಆದನು. ಒಂದು ದಿನ ಅವನಿಗೆ ದೊಡ್ಡ ಬಂಡೆಯ ತುಂಡನ್ನು ತಂದುಕೊಟ್ಟರು. ಅದನ್ನು ನೋಡಿದ ತಕ್ಷಣ ಅದರಿಂದ ಒಂದು ದೈವಿಕ ವಿಗ್ರಹವನ್ನು ಮಾಡಬೇಕೆಂದು ನಿರ್ಧರಿಸಿದನು. ಆ ಬಂಡೆಕಲ್ಲು ನೋಡಲು ಸಾಮಾನ್ಯವಾಗಿದ್ದರೂ ರಾಮಣ್ಣನಿಗೆ ಅದರಲ್ಲಿ ದೈವತ್ವದ ಲಕ್ಷಣಗಳು ಕಂಡವು. ಬಂಡೆಯನ್ನು ಕೆತ್ತಲು ಪ್ರಾರಂಭಿಸಿದನು. ಆಗ ವಿಚಿತ್ರ ಧ್ವನಿಯಲ್ಲಿ ಬಂಡೆಕಲ್ಲು ಮಾತನಾಡುತ್ತದೆ, ನನ್ನನ್ನು ಏಕೆ ಒಡೆಯುತ್ತಿದ್ದೀಯಾ? ನನಗೆ ತುಂಬ ನೋವಾಗುತ್ತಿದೆ. ನಾನು ಹಾಗೆಯೇ ಬಿದ್ದಿರಬಹುದಲ್ಲವೇ? ನನಗೆ ಯಾವ ತೊಂದರೆಯೂ ಇರಲಿಲ್ಲ ಎಂದು ಬಂಡೆಕಲ್ಲು ಹೇಳುತ್ತದೆ. ಆಗ ರಾಮಣ್ಣ ತಾಳ್ಮೆಯಿಂದ ನಗುತ್ತಾ, ಸ್ವಲ್ಪ ತಾಳ್ಮೆಯಿಂದ ಇರು. ನಿನ್ನ ಬಗ್ಗೆ ನನ್ನ ಮನಸ್ಸಿನಲ್ಲಿ ಒಂದು ದೊಡ್ಡ ಕನಸಿದೆ. ನೀನು ದೇವರ ಪ್ರತಿಮೆಯಾಗಲು ಯೋಗ್ಯವಾಗಿದ್ದೀಯಾ. ಆದರೆ ಅದಕ್ಕಾಗಿ ತಾಳ್ಮೆ ಮತ್ತು ಕಷ್ಟಪಡುವ ಮನಸ್ಸು ಬೇಕು. ಈ ಕೆಲಸ ನಿನಗೆ ನೋವನ್ನುಂಟು ಮಾಡಬಹುದು. ಆದರೆ ಕೊನೆಯಲ್ಲಿ ನೀನು ದೇವಸ್ಥಾನದ ಮೇಲೆ ಕುಳಿತುಕೊಳ್ಳುವೆ. ಜನರು ನಿನ್ನನ್ನು ಭಕ್ತಿಯಿಂದ ಪೂಜಿಸುತ್ತಾರೆ ಎಂದು ಹೇಳುತ್ತಾನೆ. ರಾಮಣ್ಣ ಬಂಡೆಯ ಕೆತ್ತನೆ ಕೆಲಸವನ್ನು ಪ್ರಾರಂಭಿಸಿದನು. ಪ್ರತಿ ಒಡೆತವು ಬಂಡೆಯ ರೂಪವನ್ನು ಬದಲಾಯಿಸಿತು. ಬಂಡೆಕಲ್ಲು ನೋವಿನಿಂದ ನರಳುತ್ತಿದ್ದರೂ ರಾಮಣ್ಣನ ಕಷ್ಟಪಡುವ ಮನಸ್ಸನ್ನು ಮೆಚ್ಚಿಕೊಂಡಿತು. ಸ್ವಲ್ಪ ಸಮಯದ ನಂತರ ರಾಮಣ್ಣ ಬಂಡೆಕಲ್ಲನ್ನು ಸುಂದರವಾದ ವಿಗ್ರಹವನ್ನಾಗಿ ಮಾಡಿದನು. ಆ ವಿಗ್ರಹವನ್ನು ದೊಡ್ಡ ದೇವಸ್ಥಾನದಲ್ಲಿ ಇರಿಸಲಾಯಿತು. ಆ ಬಂಡೆಯನ್ನು ಜನರು ಪ್ರೀತಿ, ಗೌರವ ಮತ್ತು ಭಕ್ತಿಯಿಂದ ಪೂಜಿಸಿದರು. ಈ ಕತೆ ಮುಗಿದ ನಂತರ ಭಗವಾನ್ ವಿಷ್ಣು ಮಹಾಲಕ್ಷ್ಮಿಯ ಕಡೆಗೆ ತಿರುಗಿ, ದೇವಿ, ಈ ಶಿಲೆಯ ಕಥೆಯನ್ನು ಗಮನಿಸಿದೆಯಾ? ಹಾಗೆ ನಮ್ಮ ಭಕ್ತರ ಜೀವನವು ಇದೇ ರೀತಿ ಇರುತ್ತದೆ. ಒಂದು ಶಿಲೆ ದೇವರಾಗಲು ನೋವು ಮತ್ತು ತಾಳ್ಮೆ ಬೇಕು. ಆಗ ಅದನ್ನು ಪೂಜಿಸುತ್ತಾರೆ. ಅದೇ ರೀತಿ ನಿಜವಾದ ಭಕ್ತರು ಕಷ್ಟಗಳನ್ನು ಎದುರಿಸುವಾಗ ತಾಳ್ಮೆಯಿಂದ ಶ್ರಮಪಟ್ಟು ದೇವರಲ್ಲಿ ನಂಬಿಕೆ ಇಟ್ಟರೆ ಆತನ ನಂಬಿಕೆ ಮತ್ತು ಪರಿಶ್ರಮವನ್ನು ಎಲ್ಲರೂ ಗೌರವಿಸುತ್ತಾರೆ. ಅವನ ಶ್ರದ್ಧೆ, ಆತ್ಮಜ್ಞಾನ ಮತ್ತು ಧೈರ್ಯ ಹೆಚ್ಚಾಗುತ್ತದೆ. ಅಂತಹ ಭಕ್ತನು ಗೌರವಕ್ಕೆ ಪಾತ್ರನಾಗುತ್ತಾನೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಆಗ ಮಹಾಲಕ್ಷ್ಮಿ ಆಶ್ಚರ್ಯದಿಂದ ಕೇಳುತ್ತಾರೆ, ಹಾಗಾದರೆ ಭಕ್ತರ ಸಂಕಟಗಳು ದೇವರ ಕೃಪೆಯ ಪರೀಕ್ಷೆಯಂತೆಯೇ ಎಂದು ಕೇಳುತ್ತಾರೆ. ಅದಕ್ಕೆ ಭಗವಾನ್ ವಿಷ್ಣು ಹೇಳುತ್ತಾರೆ, ಹೌದು ದೇವಿ, ನಾವು ಯಾರಿಗಾದರೂ ಅಮೂಲ್ಯವಾದ ವಸ್ತುವನ್ನು ನೀಡಬೇಕಾದರೆ ಮೊದಲು ಆ ವ್ಯಕ್ತಿ ಅದನ್ನು ಸ್ವೀಕರಿಸಲು ಅರ್ಹನಾಗಿರಬೇಕು. ದೈವಿಕ ಭಕ್ತಿ ಮತ್ತು ಅನುಗ್ರಹವು ಸಾಮಾನ್ಯ ವಿಷಯವಲ್ಲ. ಅದನ್ನು ಪಡೆಯಲು ಭಕ್ತನು ಜೀವನದಲ್ಲಿ ಪರಿಶುದ್ಧನಾಗಿರಬೇಕು. ಸಂಕಷ್ಟಗಳು ಅವನನ್ನು ಪರಿಪೂರ್ಣ ಪರಿಮಳದಂತೆ ಪರಿವರ್ತಿಸುತ್ತವೆ ಎಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಅದಕ್ಕೆ ಮಹಾಲಕ್ಷ್ಮಿಯು ತಲೆ ಆಡಿಸುತ್ತಾರೆ. ಆಗ ಮಹಾಲಕ್ಷ್ಮಿಯು ಹೇಳುತ್ತಾರೆ, ನಿಮ್ಮ ಮಾತುಗಳು ನನಗೆ ಸ್ಪಷ್ಟವಾಗಿ ಅರ್ಥವಾಗಿವೆ. ಇನ್ನು ಮುಂದೆ ನಾನು ಭಕ್ತರ ನೋವನ್ನು ದುಃಖದಿಂದ ನೋಡುವುದಿಲ್ಲ. ಅದು ಅವರ ಜೀವನದ ಪರಿಷ್ಕರಣೆಯ ಒಂದು ಭಾಗವಾಗಿದೆ ಎಂದು ಮಹಾಲಕ್ಷ್ಮಿಯು ಹೇಳುತ್ತಾರೆ. ಅದಕ್ಕೆ ಭಗವಾನ್ ವಿಷ್ಣು ನಗುತ್ತಾ, ದೇವಾಲಯದ ಶಿಲೆಯಂತೆ ಪ್ರತಿಯೊಬ್ಬ ಭಕ್ತನು ದೈವಿಕ ಆಶೀರ್ವಾದಕ್ಕೆ ಅರ್ಹನಾಗುವವರೆಗೂ ಪರಿಶುದ್ಧನಾಗಬೇಕು. ಸಂಕಟಗಳು ಶುದ್ಧೀಕರಣದ ಮಾರ್ಗವೆಂದು ಭಗವಾನ್ ವಿಷ್ಣು ಹೇಳುತ್ತಾರೆ. ಸ್ನೇಹಿತರೆ, ಮಹಾಲಕ್ಷ್ಮಿ ವಿಷ್ಣುವನ್ನು ಕೇಳಿದ ಪ್ರಶ್ನೆ ನಮ್ಮೆಲ್ಲರ ಮನಸ್ಸಿನಲ್ಲಿಯೂ ಮೂಡುವ ಪ್ರಶ್ನೆ. ಭಕ್ತರ ಜೀವನದಲ್ಲಿ ಯಾಕಿಷ್ಟು ಕಷ್ಟ? ಆದರೆ ಭಗವಾನ್ ವಿಷ್ಣು ರಾಮಣ್ಣನ ಕಥೆಯ ಮೂಲಕ ನೀಡಿದ ಉತ್ತರ ನಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲದು. ರಾಮಣ್ಣನ ಕತೆ ಹೇಳುತ್ತದೆ, ನೋವು ಸಹಿಸಿಕೊಂಡು ಪರಿಶ್ರಮದಿಂದ ದುಡಿದರೆ ಸಾಮಾನ್ಯ ಕಲ್ಲು ಕೂಡ ದೇವರಾಗಬಹುದು. ಅದೇ ರೀತಿ ನಮ್ಮ ಜೀವನದಲ್ಲಿ ಬರುವ ಸಂಕಷ್ಟಗಳು ನಮ್ಮನ್ನು ಶುದ್ಧೀಕರಿಸುವ ಮಾರ್ಗಗಳು.
ಅವು ನಮ್ಮ ತಾಳ್ಮೆ, ಶ್ರದ್ಧೆ, ಧೈರ್ಯವನ್ನು ಪರೀಕ್ಷಿಸುತ್ತವೆ. ಕಷ್ಟಗಳನ್ನು ಎದುರಿಸಿ ಪರಿಶ್ರಮದಿಂದ ಮುನ್ನಡೆದರೆ ನಾವು ದೈವಿಕ ಅನುಗ್ರಹಕ್ಕೆ ಪಾತ್ರರಾಗುತ್ತೇವೆ. ರಾಮಣ್ಣನಂತೆ ನಾವು ನಮ್ಮ ಜೀವನವನ್ನು ಆಧ್ಯಾತ್ಮಿಕ ಸಾಧನೆಯನ್ನಾಗಿ ಪರಿವರ್ತಿಸಿಕೊಳ್ಳಬೇಕು. ಧ್ಯಾನ, ಯೋಗ, ತಪಸ್ಸಿನ ಮೂಲಕ ನಮ್ಮ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳಬೇಕು. ಪ್ರತಿಯೊಂದು ಸೃಷ್ಟಿಯಲ್ಲಿಯೂ ದೈವತ್ವವನ್ನು ಕಾಣಬೇಕು. ಆಗ ನಮ್ಮ ಕಷ್ಟಗಳು ನಮ್ಮನ್ನು ಬಲಪಡಿಸುತ್ತವೆ, ನಮ್ಮನ್ನು ಪರಿಪೂರ್ಣಗೊಳಿಸುತ್ತವೆ. ನೆನಪಿಡಿ ಸ್ನೇಹಿತರೆ, ಸಂಕಷ್ಟಗಳು ನಮ್ಮನ್ನು ಕುಗ್ಗಿಸುವುದಕ್ಕಲ್ಲ, ನಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಬರುವ ಸವಾಲುಗಳು. ಅವುಗಳನ್ನು ಎದುರಿಸಿ ಶ್ರಮದಿಂದ ಮುಂದೆ ಹೆಜ್ಜೆ ಹಾಕಿ. ಆಗ ನಿಮ್ಮ ಜೀವನವು ದೈವಿಕ ಶಕ್ತಿಯ ಕೇಂದ್ರವಾಗುತ್ತದೆ. ನಿಮ್ಮ ಜೀವನದ ಕತೆ ಇತರರಿಗೆ ಪ್ರೇರಣೆಯಾಗುತ್ತದೆ. ನಿಮ್ಮಲ್ಲಿರುವ ಶಕ್ತಿಯನ್ನು ಗುರುತಿಸಿ. ನಿಮ್ಮ ಗುರಿಯನ್ನು ಸಾಧಿಸಲು ಕಷ್ಟಪಡಿ. ಕಷ್ಟಗಳು ಬಂದಾಗ ಹೆದರಬೇಡಿ. ಅವು ನಿಮ್ಮನ್ನು ಬಲಪಡಿಸುವ ಮಾರ್ಗಗಳು ಎಂದು ನಂಬಿರಿ. ನಿಮ್ಮ ಜೀವನವನ್ನು ಇತರರಿಗೆ ಮಾದರಿಯಾಗುವಂತೆ ರೂಪಿಸಿಕೊಳ್ಳಿ. ನಿಮ್ಮ ನಂಬಿಕೆ, ಪರಿಶ್ರಮ ಮತ್ತು ಧ್ಯಾನದಿಂದ ಜೀವನದಲ್ಲಿ ಯಶಸ್ಸು ಮತ್ತು ಶಾಂತಿಯನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.